Hello friends, welcome to Luvis Kannada channel. ಇವತ್ತು ಸಿಂಪಲ್ಲಾಗಿ ತೊಂಡೆಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ಇದು ನಮ್ಮ ಮನೆಗೆ ಸಂಡೇ ಸ್ಪೆಷಲ್. ಓಕೆ ಫ್ರೆಂಡ್ಸ್, ಈ ಥರ ಪಲ್ಯ ಸಿಂಪಲ್ಲಾಗಿ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಡಣ್ಣಂತ ಬಾರಿಸಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನ್ನ ಮುಖ್ಯ. ಓಕೆ ಫ್ರೆಂಡ್ಸ್, ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಪಾನ್ಗೆ ಒಂದು ಪಾನ್ ತಗೊಂಡು 6-7 ಸ್ಪೂನ್ ಎಣ್ಣೆ ಹಾಕಿ, ನಾವು ಇವಾಗ ಕಟ್ ಮಾಡಿ ತೊಳೆದಿಟ್ಟಿರೋ ತೊಂಡೆಕಾಯಿನ ಹಾಕಿ ಒಂದು 10-15 ನಿಮಿಷ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಕೈ ಆಡಿಸ್ತೀರ ಹಂಗೆ ಬಿಟ್ಟರೆ ಸೀದೋಗುತ್ತೆ. ಕೈ ಆಡಿಸ್ಬೇಕು. ಕೈ ಆಡಿಸಿ 15 ನಿಮಿಷ ಚೆನ್ನಾಗಿ ಹುರಿದ್ರೆ ಅದು ಮೆತ್ತಗಾಗುತ್ತೆ. ಸೊ ಆವಾಗ ಅದು ಬೆಂದಿರುತ್ತೆ ಅಂತ. ಈಗ ಅದಕ್ಕೆ ಏನೇನು ಬೇಕಂತ ನೋಡೋಣ. ನಾನಿಲ್ಲಿ 2 ಗಡ್ಡೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಖಾರಕ್ಕೆ 2 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, 2 ಸ್ಪೂನ್ ಸಾಂಬಾರು ಪುಡಿ, 1 ಸ್ಪೂನ್ ಗರಂ ಮಸಾಲ ಮತ್ತು ಸ್ವಲ್ಪ ಉಪ್ಪು. ಈಗ ಇಲ್ಲಿ ಮಿಕ್ಸಿಗೆ ಸ್ವಲ್ಪ 1 ಸ್ಪೂನ್ ಸೋಂಪು ಮತ್ತು ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಇದು ಬೆಂದಿದೆ. ಒಂದು 10-15 ನಿಮಿಷ ಆದಮೇಲೆ ಈ ಥರ ಫ್ರೈ ಆಗುತ್ತೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಬೌಲಿಗೆ ಸಣ್ಣ ತೆಗೆದಿಡೋಣ. ಮತ್ತು ತೆಗೆದಾದ್ಮೇಲೆ ಅದೇ ಪಾತ್ರೆಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಾದ್ಮೇಲೆ ನಾವು ಕಟ್ ಮಾಡಿರ್ತೀವಲ್ಲ, ಮತ್ತು 1 ಸ್ಪೂನ್ ಸೋಂಪು ಹಾಕ್ಬೇಕು. ಫಸ್ಟ್ 1 ಸ್ಪೂನ್ ಸೋಂಪು ಮತ್ತು ಕಟ್ ಮಾಡಿರೋ ಈರುಳ್ಳಿ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಈರುಳ್ಳಿ ಮೆತ್ತಗಾಗುತ್ತಲ್ಲ ಅಂಥವರೆಗೂ ಹುರಿಬೇಕು. ಅದಾದಮೇಲೆ ನಾವು ಕಟ್ ಮಾಡಿಟ್ಟಿರೋ 2 ಟೊಮೊಟೊ ತೊಗೊಂಡಿದ್ದೀನಿ. ಕಟ್ ಮಾಡಿಟ್ಟಿರೋ ಟೊಮೊಟೊನ ಹಾಕಿ ಟೊಮೊಟೊ ಮೆತ್ತಗಾಗೋವರೆಗೂ ಎಣ್ಣೆಯಲ್ಲೇ ಹುರಿಬೇಕು. ಎಣ್ಣೆಯಲ್ಲಿ ಹುರಿದಾದ್ಮೇಲೆ ನಾವು ತಗೊಂಡಿರ್ತೀವಲ್ಲ ಮಸಾಲೆ, ಧನಿಯಾ ಪುಡಿ, ಖಾರ ಪುಡಿ ಮತ್ತು 2 ಸ್ಪೂನ್ ಸಾಂಬಾರು ಪುಡಿ, ಅವಿಷ್ಟನ್ನು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಹುರಿದಾದ್ಮೇಲೆ ಅದು ಮಸಾಲೆ ಸ್ವಲ್ಪ ಬೇಯಬೇಕು. ಬೇಯೋವಾಗ ಏನು ಮಾಡಬೇಕು, ನಾವು ಒಂದು 2 ಗ್ಲಾಸ್ ನೀರು ಉಯ್ಬೇಕು ಫ್ರೆಂಡ್ಸ್. 2 ಗ್ಲಾಸ್ ನೀರು ಉಯ್ದು ಅದು ಮಸಾಲೆ ಚೆನ್ನಾಗಿ ಬೆಂದು ನೀರು ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ಟಾದಮೇಲೆ ನಾವು ಕಟ್ ಮಾಡಿ ನಾವು ತೆಗೆದಿಟ್ಟಿರ್ತೀವಲ್ಲ ತೊಂಡೆಕಾಯಿ ಬೇಯಿಸಿ, ಅದನ್ನು ಹಾಕಿ ಚೆನ್ನಾಗಿ ಹುರಿಬೇಕು ಎಣ್ಣೆಯಲ್ಲಿ. ಮತ್ತು ಅದನ್ನು ಮಸಾಲೆ ಒಳಗೆ ಹುರಿಬೇಕು ಫ್ರೆಂಡ್ಸ್. ಆವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕಿ ಆ ಟೈಮಲ್ಲಿ ನಾವು ಮತ್ತು ಕರಿಬೇವು ತಗೋಬೇಕು. ಒಂದು ಹಸಿ 4 ಎಳೆ ಕರಿಬೇವು ತಗೊಂಡು ಅದನ್ನು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಹುರಿದ್ರೆ ಅದು ಫ್ಲೇವರ್ ಬಿಟ್ಟಿರುತ್ತೆ. ಕರಿಬೇವ್ದು ಫ್ಲೇವರು ಹಸಿ ಹಸಿದು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತಿನ್ನೋಕ್ಕೆ. ತೊಂಡೆಕಾಯಿನ ಯಾವ ರೀತಿ ತಿಂದ್ರೂ ಒಳ್ಳೇದು ಫ್ರೆಂಡ್ಸ್. ಹಸಿದೇ ತಿಂದ್ರೂ ಶುಗರ್ ಕಂಟ್ರೋಲಾಗಿ ಬರುತ್ತೆ. ಸೊ ಎಲ್ಲರೂ ಹಾಗೆ ಹಸಿದು ತಿಂತಾರೆ ಮತ್ತು ಇಲ್ಲಿ ಪಲ್ಯ ಥರ ಮಾಡಿ ತಿಂತಾರೆ. ಈಗ ನಾವು ರುಬ್ಬಿಟ್ಟಿದ್ವಲ್ಲ ತೆಂಗಿನಕಾಯಿ ಮತ್ತು ಸೋಂಪು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ತಟ್ಟೆ ಮುಚ್ಚಿ ಬೇಯಿಸ್ಬೇಕು ಫ್ರೆಂಡ್ಸ್. ಬೇಯಿಸಾದ್ಮೇಲೆ ಸುತ್ತು ಎಣ್ಣೆ ಬಿಟ್ಟಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತೊಂಡೆಕಾಯಿ ಪಲ್ಯ ರೆಡಿಯಾಗಿ ಸವಿಯಲು ಸಿದ್ಧ. ಚಪಾತಿ ಜೊತೆ, ಇಡ್ಲಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆಗೂ ತಿನ್ಬೋದು ಫ್ರೆಂಡ್ಸ್. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು, ಕಷ್ಟನೇ ಇಲ್ಲ ಫ್ರೆಂಡ್ಸ್. ಯಾರು ಬೇಕಾದರೂ ಮಾಡ್ಕೋಬೋದು ಈಸಿಯಾಗಿ. ಈಗ ರೆಡಿಯಾಗಿದೆ ಫ್ರೆಂಡ್ಸ್ ನೋಡಿ, ಚಪಾತಿ ಮತ್ತು ತೊಂಡೆಕಾಯಿ ಪಲ್ಯ ಸಂಡೇ ಸ್ಪೆಷಲ್ ರೆಡಿ ಆಯಿತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಸಿಂಪಲ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for.